ಎಲ್ಲರಿಗೂ ಕೂಡ ನಮಸ್ಕಾರ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕೂಡ ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತಾ ಇರ್ತಕ್ಕಂತಹ ಒಂದು ವಿಷಯ, ಯಾರೂ ಕೂಡ ನಮ್ಮ ಪುರಾಣಗಳನ್ನು, ನನ್ನ ಸನಾತನ ಧರ್ಮಗಳನ್ನು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಅದಕ್ಕೆ ಆದಂಥ ಮಹಾತ್ಮ ಇದೆ, ಅದನ್ನು ಪರಿಪಾಲನೆ ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ಜೀವನವನ್ನು ಉತ್ತಮ ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ನನಗೂ ಇದೆ, ನನಗೆ ಅನುಭವನೂ ಕೂಡ ಇದೆ. ಹಾಗಾಗಿ ನಾವು ನಮ್ಮ ಸನಾತನ ಧರ್ಮವನ್ನು ಸ್ಮರಿಸುತ್ತಾ ಇವತ್ತಿನ ವಿಡಿಯೋದಲ್ಲಿ ಮುಂದುವರಿಯೋಣ. ಮತ್ತು ಏನಪ್ಪ ಅಂದರೆ ವಿಷಯ, ಇವತ್ತು ನಾನು ನಿಮ್ಮೆಲ್ಲರಿಗೂ ಕೂಡ ಶ್ರೀ ದೇವಿ ಮಹಾತ್ಮೆಯನ್ನು ತಿಳಿಸ್ಕೊಡೋಕೆ ಬಂದಿದ್ದೇನೆ. ದೇವಿ ಮಹಾತ್ಮೆ ಅಂತ ಹೇಳಿದರೆ ಕಥಾರೂಪದಲ್ಲಿ ತಿಳಿಸ್ಕೊಡೋಕೆ ಬಂದಿದ್ದೇನೆ. ಶ್ರೀ ದೇವಿ ಮಹಾತ್ಮೆಯನ್ನು ತಿಳಿಸ್ಕೊಡೋಕೆ ಮುನ್ನ ಶ್ರೀ ದೇವಿ ಮಹಾತ್ಮೆಯ ಬಗ್ಗೆ ಸ್ವಲ್ಪ ಸಣ್ಣದಾಗಿ ಪರಿಚಯ ಮಾಡ್ಕೊಳ್ಳೋಣ. ಶ್ರೀ ದೇವಿ ಮಹಾತ್ಮೆ ಬಂದು ಮಾರ್ಕಂಡೇಯ ಪುರಾಣದಲ್ಲಿ ಬರ್ತಕ್ಕಂತಹದ್ದು. ಶ್ರೀ ದೇವಿ ಮಹಾತ್ಮೆಯು ಹದಿಮೂರು ಅಧ್ಯಾಯಗಳನ್ನು ಒಳಗೊಂಡಿದ್ದು, ಅದರಲ್ಲಿ ಮಧುಕೈಟಭ ವಧೆ, ಮಹಿಷಾಸುರ ಸೈನ್ಯವಧೆ, ಮಹಿಷವಧೆ, ಧೂಮ್ರಲೋಚನ ವಧೆ, ಚಂಡಮುಂಡವಧೆ, ರಕ್ತಬೀಜವಧೆ, ನಿಶುಂಭವಧೆ, ಶುಂಭವಧೆ, ಇನ್ನೂ ಅನೇಕ ಅಧ್ಯಾಯಗಳಲ್ಲಿ ನಾವು ವರ್ಣನೆ ಮಾಡ್ತೀವಿ ದೇವಿ ಮಹಾತ್ಮೆಯನ್ನು. ಹಾಗಾದರೆ ಬನ್ನಿ, ಇವಾಗ ನಾವು ಕಂಪ್ಲೀಟ್ ದೇವಿ ಮಹಾತ್ಮೆಯನ್ನು ಅರಿತುಕೊಳ್ಳೋಣ. ಮೊದಲನೆಯದಾಗಿ ಪೂರ್ವ ಪೀಠಿಕೆಯನ್ನು ತಿಳಿದುಕೊಳ್ಳೋಣ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಭಗವಾನ್ ವೇದವ್ಯಾಸ ಮಹರ್ಷಿಗಳು ವೇದಗಳ ಉಪಬೃಂಹಣಕ್ಕಾಗಿ ಹದಿನೆಂಟು ಮಹಾಪುರಾಣಗಳನ್ನು, ಮಹಾಭಾರತವೆಂಬ ಇತಿಹಾಸವನ್ನು ಬರೆದು ನಮ್ಮೆಲ್ಲರಿಗೂ ಕೂಡ ಉಪಕಾರ ಮಾಡಿಕೊಟ್ಟಿದ್ದಾರೆ. ವೇದಗಳಲ್ಲಿ, ಧರ್ಮ ಗ್ರಂಥಗಳಲ್ಲಿ ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ಪುರುಷಾರ್ಥ ವಿಚಾರಗಳನ್ನು ಉದ್ದೇಶಿಸಲ್ಪಟ್ಟಿವೆ. ವಿಶೇಷವಾಗಿ ಕರ್ಮರಹಸ್ಯಗಳನ್ನು, ದೇವತೆಗಳನ್ನು, ಆಯಾ ದೇವತೆಗಳನ್ನು ಕುರಿತು ಐಹಿಕ ಮೋಕ್ಷಿಕ ಫಲಪ್ರಾಪ್ತಿಗಾಗಿ ಮಾಡಬೇಕಾದ ಯಜ್ಞಯಾಗಾದಿಗಳನ್ನು, ಅವುಗಳ ಅಂಗೋಪಾಂಗಗಳನ್ನು, ದೇವತಾ ಸ್ತುತಿಗಳನ್ನು ಹೆಚ್ಚಾಗಿ ವಿವರಿಸಿದ್ದಾರೆ. ವೇದಗಳಲ್ಲಿರುವ ವೈದಿಕ ಭಾಷೆಯು ಸ್ವರವರ್ಣ ಉಚ್ಚಾರಣೆಯು ನಮಗೆ ಕಷ್ಟವಾಗಿದ್ದು, ಅಸಾಧಾರಣವಾಗಿದ್ದು, ಜನಸಾಮಾನ್ಯರು ಅವುಗಳನ್ನು ಉಪಯೋಗಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಆದ್ದರಿಂದಾಗಿ ಸುಲಭವಾಗಿ ಲೌಕಿಕ ಸಂಸ್ಕೃತ ಭಾಷೆಗಳಲ್ಲಿ ಕಥಾ ಉಪಾಖ್ಯಾನಗಳಿಂದ ಕೂಡಿದ ಧರ್ಮಾರ್ಥಿ ಪುರುಷಾರ್ಥ ವಿಚಾರಗಳನ್ನು ಪುರಾಣಗಳಲ್ಲಿ ಸರ್ವರ ಅನುಕೂಲಕ್ಕಾಗಿ ಅಂತ ಹೇಳಿದರೆ ನಮ್ಗಳೆಲ್ಲರಿಗೂ ಕೂಡ ಸ್ವ ಸ್ವರ್ಣಗಳನ್ನು ಮತ್ತು ಸಂಸ್ಕೃತ ಪದಗಳನ್ನು ಉಚ್ಚಾರಣೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನಮ್ಗಳ ಅನುಕೂಲಕ್ಕಾಗಿ ವಿವರಿಸಿ ಬರೆದಿರುತ್ತಾರೆ. ಇಂತಹ ಪುರಾಣಗಳಲ್ಲಿ ಹದಿನೆಂಟು ಮಹಾಪುರಾಣಗಳು ಒಟ್ಟು ನಾಲ್ಕು ಲಕ್ಷ ಸಂಖ್ಯೆಯ ಗ್ರಂಥಗಳಿಂದ ಕೂಡಿದ್ದ ಈಗಲೂ ಭಾರತ ದೇಶದ ಜ್ಞಾನ ಸಂಸ್ಕೃತಿಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿವೆ. ಹದಿನೆಂಟು ಮಹಾಪುರಾಣಗಳಲ್ಲಿ ಮಕಾರದಿಂದ ಪ್ರಾರಂಭವಾಗುವ ಹೆಸರುಳ್ಳ ಎರಡು ಮಹಾಪುರಾಣಗಳಲ್ಲಿ ಒಂಬತ್ತು ಸಹಸ್ರ ಗ್ರಂಥ ಸಂಖ್ಯೆಯ ಮಾರ್ಕಂಡೇಯ ಪುರಾಣವು ಮೊದಲನೆಯದಾಗಿದೆ. ಇದರಲ್ಲಿಯೇ ದುರ್ಗಾ ಸಪ್ತಶತಿ ಎಂಬ ದೇವಿ ಮಹಾತ್ಮ ಭಾಗವು ಅಂತರ್ಗತವಾಗಿದೆ. ಆದ್ದರಿಂದ ಮಾರ್ಕಂಡೇಯ ಪುರಾಣವನ್ನು ಸ್ವಲ್ಪ ಮಟ್ಟಿಗೆ ಈಗ ಪರಿಚಯ ಮಾಡಿಕೊಳ್ಳುವುದು ಅಗತ್ಯವಾಗಿದೆ. ಮಾರ್ಕಂಡೇಯ ಪುರಾಣದಲ್ಲಿ ಒಳವಿಭಾಗಗಳು ಕಂಡುಬರುವುದಿಲ್ಲ. ಇದರಲ್ಲಿ ಒಟ್ಟು ನೂರ ಮೂವತ್ತ ನಾಲ್ಕು ಅಧ್ಯಾಯಗಳಿವೆ. ಎಂಬತ್ತ ಎಂಟನೆಯ ಅಧ್ಯಾಯದಿಂದ ತೊಂಬತ್ತ ಒಂದನೆಯ ಅಧ್ಯಾಯದವರೆಗಿನ ಹದಿಮೂರು ಅಧ್ಯಾಯಗಳು ದುರ್ಗಸಪ್ತಶತಿ ಎಂದು ಪ್ರಸಿದ್ಧವಾಗಿದೆ. ಈ ಭಾಗದಲ್ಲಿ ಹೆಸರಿಗೆ ತಕ್ಕಂತೆ ಏಳುನೂರು ಶ್ಲೋಕಗಳಿವೆ. ಭಗವದ್ಗೀತೆಯಲ್ಲಿಯೂ ಏಳುನೂರು ಪದ್ಯಗಳಿವೆ. ಯಾದ್ದರಿಂದ ವೈಷ್ಣವರು ಭಗವದ್ಗೀತೆಗೆ ಕೊಟ್ಟಿರುವ ಸ್ಥಾನವನ್ನೇ ಶಾಕ್ತರು ದುರ್ಗಸಪ್ತಶತಿಗೆ ಕೊಟ್ಟಿರುತ್ತಾರೆ. ಹಾಗೆಯೇ ಇಲ್ಲಿಯ ಹನ್ನೊಂದನೆಯ ಅಧ್ಯಾಯವು ದೇವಿಯ ಸ್ತೋತ್ರ ರೂಪವಾಗಿದ್ದು ಗೀತೆಯ ಹನ್ನೊಂದನೆಯ ಅಧ್ಯಾಯವನ್ನೇ ಹೋಲುತ್ತದೆ. ಗೀತೆಯ ಭಗವಂತನಿಂದ ಅರ್ಜುನನಿಗೆ ಉಪದೇಶಿಸಲ್ಪಟ್ಟಂತೆಯೇ ಇದೂ ಸಹ ಮಾರ್ಕಂಡೇಯ ಮಹರ್ಷಿಗಳವರಿಂದ ಕೌಷ್ಟಿಕ ಎಂಬ ಋಷಿಗೆ ಉಪದೇಶಿಸಲ್ಪಟ್ಟಿದೆ. ಆದ್ದರಿಂದಲೇ ಈ ಮಹಾತ್ಮ ಗ್ರಂಥದಲ್ಲಿ ಮಾರ್ಕಂಡೇಯ ಉವಾಚ ಅಥವಾ ಋಷಿರ್ ಉವಾಚ ಎಂಬ ವಾಕ್ಯವು ಗ್ರಂಥದ ಮಧ್ಯ ಮಧ್ಯದಲ್ಲಿ ಬರುತ್ತದೆ. ಹೀಗೆ ಮಾರ್ಕಂಡೇಯ ಮಹರ್ಷಿಗಳು ಉಪದೇಶಿಸಿದ್ದೇನೆಂದರೆ, ನಾಲ್ಕು ಪಕ್ಷಿಗಳು ವ್ಯಾಸ ಶಿಷ್ಯನಾದ ಜೈಮಿನಿಗೆ ಉಪದೇಶಿಸಿದವೆಂದು ಪುರಾಣವು ಪ್ರಾರಂಭದ ಅಧ್ಯಾಯಗಳಲ್ಲಿ ತಿಳಿಸಿದೆ. ಆ ಕಥೆಯನ್ನು ಈಗ ಕೇಳೋಣ ಬನ್ನಿ. ಒಮ್ಮೆ ವ್ಯಾಸ ಶಿಷ್ಯನಾದ ಜೈಮಿನಿಯು ತನಗೆ ಮಹಾಭಾರತದಲ್ಲಿ ಕಂಡುಬರುವ ಕೆಲವು ಸಂಶಯಗಳನ್ನು ಪರಿಹಾರ ಮಾಡ್ಕೋಬೇಕಂತ ಹೇಳಿ ಮಾರ್ಕಂಡೇಯ ಋಷಿಗಳ ಹತ್ರಕ್ಕೆ ಬರ್ತಾರೆ. ಬಂದು ಋಷಿಗಳನ್ನು ನೋಡ್ತಾರೆ. ನೋಡಿ ಅವರಿಗೆ ನಮಸ್ಕಾರ ಮಾಡಿ ಅವ್ರ ಮುಂದೆ ಕುಳಿತುಕೊಳ್ತಾರೆ. ಅವ್ರ ಮುಂದೆ ಕುಳಿತುಕೊಂಡು ತಮ್ಮ ಮನಸ್ಸಿನಲ್ಲಿದ್ದಂತಹ ಅನುಮಾನಗಳು, ಪ್ರಶ್ನೆಗಳನ್ನೆಲ್ಲ ಅವ್ರಿಗೆ ಹೇಳ್ತಾರೆ. ಆಗ ಮಾರ್ಕಂಡೇಯ ಮಹರ್ಷಿಗಳು, ನನಗೆ ಈಗ ಕರ್ಮಾನುಷ್ಠಾನ ಕಾಲವಾಗಿದೆ, ನನಗೆ ಉತ್ತರ ಹೇಳಲು ಬಿಡುವಿಲ್ಲ. ಆದರೆ ನಾನು ನಿನಗೆ ಈ ಸಂಶಯಕ್ಕೆಲ್ಲ, ಈ ಅನುಮಾನಕ್ಕೆಲ್ಲ ಯಾರು ಉತ್ತರ ಹೇಳಬಲ್ಲರೋ ಅವರನ್ನು ಹೇಳುತ್ತೇನೆ, ನೀನು ಅವರಲ್ಲಿ ಹೋಗು ಕೇಳು, ಖಂಡಿತ ನಿನಗೆ ಉತ್ತರ ದೊರಕುತ್ತದೆ ಅಂತ ಹೇಳಿ ಮಾರ್ಕಂಡೇಯ ಮಹರ್ಷಿಗಳು ಹೇಳ್ತಾರೆ. ವಿದ್ಯಾರಣ್ಯ ಮಧ್ಯದಲ್ಲಿರುವ ದ್ರೋಣಪುತ್ರರು ಶಾಪಗ್ರಸ್ತರಾಗಿ ಪಕ್ಷಿಗಳಾಗಿ ಹುಟ್ಟಿದ್ದಾರೆ. ಅವರ ಹೆಸರುಗಳು ಪಿಂಗಾಕ್ಷ, ವಿಬೋಧ, ಸುಪುತ್ರ, ಸುಮುಖ ಎಂದು ಎಂಬ ಹೆಸರಿನ ನಾಲ್ಕು ಪಕ್ಷಿಗಳು ಕೇಳು, ಅವರು ನಿನ್ನ ಸಂಶಯ ಮತ್ತು ಅನುಮಾನವನ್ನೆಲ್ಲ ಪರಿಹರಿಸುತ್ತಾರೆ ಎಂದರು. ಆಗ ಜೈಮಿನಿ ಮುನಿಯು ಕುತೂಹಲಭರಿತನಾಗಿ, ಪೂಜ್ಯರೇ, ಆಗಬಹುದು, ಅವರುಗಳು ಯಾರು, ಅವರಿಗೆ ಶಾಪವೇಕೆ ಬಂತು, ಎಲ್ಲ ವಿವರಗಳನ್ನು ತಿಳಿಸಬೇಕೆಂದು ಬೇಡಿಕೊಂಡರು. ಆಗ ಮಾರ್ಕಂಡೇಯರು ಹೀಗೆಂದರು. ಒಮ್ಮೆ ದೇವೇಂದ್ರನು ಕೆಲವು ಅಪ್ಸರೆಯರೊಡಗೂಡಿ ನಂದನವನದಲ್ಲಿ ವಿಹರಿಸ್ತಾ ಇರ್ತಾರೆ. ಆಗ ಆ ಕ್ಷಣದಲ್ಲಿ ಅಲ್ಲಿಗೆ ನಾರದರು ಬರ್ತಾರೆ. ನಾರದರು ಬಂದ ತಕ್ಷಣ ದೇವೇಂದ್ರನು ನಾರದರಿಗೆ ನಮಸ್ಕಾರ ಮಾಡಿ ಗೌರವವನ್ನು ಕೊಟ್ಟು ಆಸನವನ್ನು ಕೊಡುತ್ತಾರೆ. ಅಪ್ಸರೆಯರು ನೃತ್ಯ ಮಾಡುವಂತೆ ಅಪ್ಪಣೆ ಮಾಡಬೇಕೆಂದು ನಾರದರಲ್ಲಿ ಕೇಳುತ್ತಾರೆ. ಆಗ ನಾರದ ಮುನಿಗಳು ಎಲ್ಲರೂ ನೃತ್ಯ ಮಾಡ್ತಾರೆ, ಆದರೆ ಯಾರು ಶ್ರೇಷ್ಠರೋ ಅವರು ಮಾತ್ರ ನೃತ್ಯ ಮಾಡಲಿ ಅಂತ ನಾರದರು ಅಲ್ಲಿರ್ತಕ್ಕಂಥ ಅಪ್ಸರೆಯರಿಗೆ ಹೇಳ್ತಾರೆ. ಆದರೆ ಅಪ್ಸರೆಯರುಗಳೆಲ್ಲರೂ ಕೂಡ ನಾನು ತಾನೇ ಶ್ರೇಷ್ಠ, ನಾನು ತಾನೇ ಶ್ರೇಷ್ಠ ಅಂತ ಪ್ರತಿಯೊಬ್ಬ ಅಪ್ಸರೆಯರು ಕೂಡ ಹೋಗಿ ಇಂದ್ರರಲ್ಲಿ ಕೇಳ್ಕೊಳ್ತಾರೆ. ಈ ಸಮಸ್ಯೆಗೆ ಪರಿಹಾರ ಸಿಗದೆ ಇಂದ್ರ ಯೋಚಿತಾರೆ ಯೋಚನೆ ಮಾಡ್ತಾರೆ. ಆಗ ನಾರದರು ಹೇಳ್ತಾರೆ, ಈ ಸಮಸ್ಯೆಗೆ ನಾನು ಪರಿಹಾರ ಕೊಡಬಲ್ಲೆ, ಯಾರು ಶ್ರೇಷ್ಠರು ಅಂತ ನಾನು ಹೇಳಬಲ್ಲೆ, ಯಾರು ಈಗ ದುರ್ವಾಸ ಮುನಿಗಳ ತಪಸ್ಸನ್ನು ಭಂಗ ಮಾಡ್ತಾರೋ ಅವರೇ ಈ ಅಪ್ಸರೆಯರಲ್ಲಿ ಶ್ರೇಷ್ಠ ಅಂತ ಹೇಳ್ತಾರೆ. ಆಗ ಅಪ್ಸರೆಯರೆಲ್ಲ ಭಯಗೊಂಡು ನಾನೀ ಕೆಲಸ ಮಾಡೋದಿಲ್ಲ, ನಾನೀ ಕೆಲಸ ಮಾಡೋದಿಲ್ಲ ಅಂತ ಹಿಂದೇಟಾಕ್ತಾರೆ. ಆಗ ಸಂದರ್ಭದಲ್ಲಿ ಮಧ್ಯದಲ್ಲಿ ಒಬ್ಬಳು ಒಪು ಎಂಬ ಅಪ್ಸರೆ ಇರ್ತಾಳೆ. ನಾನು ಈ ಹಠವನ್ನು ಹಿಡಿದು ಸಾಧಿಸುತ್ತೇನೆ ಎಂದು ಮುಂದೆ ಬಂದು ದುರ್ವಾಸರ ತಪಸ್ಸನ್ನು ಭಂಗ ಮಾಡುವುದಕ್ಕಾಗಿ ದುರ್ವಾಸರು ತಪಸ್ಸು ಮಾಡುತ್ತಿದ್ದಲ್ಲಿಗೆ ಬರ್ತಾಳೆ. ಬಂದು ಅವಳು ಅವಳ ಶೃಂಗಾರ ಚೇಷ್ಟೆಗಳನ್ನು ದುರ್ವಾಸ ಮುನಿಗಳು ತಪಸ್ಸು ಮಾಡುತ್ತಿದ್ದಂತಹ ಜಾಗದಲ್ಲಿ ಶುರು ಮಾಡ್ತಾರೆ. ಅವರು ತಪಸ್ಸು ಮಾಡ್ತಿದ್ದ ಆ ಕಡೆ ಆ ಕಡೆ ಈ ಕಡೆ ಎಲ್ಲ ನೃತ್ಯ ಮಾಡೋದು, ಅವಳು ಶೃಂಗಾರ ಚೇಷ್ಟೆಗಳನ್ನು ಮಾಡ್ತಿರ್ತಾಳೆ. ಆಗ ದುರ್ವಾಸರ ತಪಸ್ಸು ಭಂಗ ಆಗ್ಬಿಡುತ್ತೆ. ತಪಸ್ಸು ಭಂಗ ಆಗದ ಕೋಪಕ್ಕೆ ದುರ್ವಾಸ ಮುನಿಗಳು ಅವಳಿಗೆ ಶಾಪ ಕೊಡ್ತಾರೆ. ಏನು ಶಾಪ ಅಂತ ಅಂದರೆ, ನಿನಗೆ ಪಕ್ಷಿ ಜನ್ಮ ಉಂಟಾಗಲಿ, ಆ ಜನ್ಮದಲ್ಲಿ ನಾಲ್ಕು ಮಕ್ಕಳಾದ ನಂತರ ನಿನಗೆ ಬಿಡುಗಡೆಯಾಗಲಿ, ತದನಂತರದಲ್ಲಿ ನೀನು ಸ್ವರ್ಗವನ್ನು ಸೇರುವಂತೆ ಶಾಪ ಕೊಟ್ಬಿಡ್ತಾರೆ. ಯಾರಪ್ಪ? ದುರ್ವಾಸ ಮುನಿಗಳು. ಅದೇ ಸಮಯದಲ್ಲಿ ಅರಿಷ್ಟನೇಮಿ ಎಂಬ ಪಕ್ಷಿಶ್ರೇಷ್ಠರ ವಂಶದಲ್ಲಿ ಜನಿಸಿದ್ದ ಪಾಲೋಲುಪ ಎಂಬವನಿಗೆ ಕಂಕ, ಕಂದರ ಎಂಬ ಇಬ್ಬರು ಮಕ್ಕಳಿದ್ದರು. ಒಮ್ಮೆ ಕಂಕನು ಕೈಲಾಸ ತಪ್ಪ ಕೈಲಾಸದ ತಪ್ಪಲಿನಲ್ಲಿ ಮೇನಕೆಯ ಮಗಳಾದ ಒಬ್ಬ ಹೆಂಗಸಿನೊಡನೆ ವಿಹರಿಸುತ್ತಿದ್ದ ವಿದ್ಯುದ್ರೂಪನೆಂಬ ಕುಬೇರನ ಸೇವಕನೊಬ್ಬನನ್ನು ಕಂಡನು. ಅವನು ತಾನು ಸ್ತ್ರೀಯೊಡನೆ ವಿಹಾರ ಮಾಡುವ ಜಾಗಕ್ಕೆ ನೀನೇಕೆ ಬಂದೆ ಎಂದು ಕಂಕನನ್ನು ಆಕ್ಷೇಪಿಸಿದನು. ಬೆಟ್ಟದ ಪ್ರದೇಶವು ಎಲ್ಲರಿಗೂ ಸೇರಿದ್ದು, ಏಕೆ ಬರಬಾರದು ಎಂದು ಕಂಕನು ಪ್ರತ್ಯುತ್ತರವನ್ನು ಕೊಡಲಾಗಿ ಕೋಪಗೊಂಡ ವಿದ್ಯುದ್ರೂಪನು ಕಂಕನನ್ನು ಸಂಹರಿಸಿಬಿಟ್ಟನು. ಆಗ ಕಂದರನು ಈ ವಿಷಯವನ್ನು ತಿಳಿದು ತನ್ನ ಅಣ್ಣನನ್ನು ಕೊಂದ ಯಕ್ಷನ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಯ್ದು ವಿದ್ಯುದ್ರೂಪನೊಡನೆ ಯುದ್ಧ ಮಾಡಿದನು. ಅವನನ್ನು ಕೊಂದು ಬಿಟ್ಟನು. ಆಗ ವಿದ್ಯುದ್ರೂಪನೊಡನೆ ಇದ್ದ ಅಪ್ಸರಸ್ತ್ರೀಯು ಕಂದರನಿಗೆ ಶರಣಾಗಲಾಗಿ ಕೇಳಿಕೊಂಡಳು. ಕಂದರನು ಒಪ್ಪಿ ಆಕೆಯನ್ನು ಕರೆದೊಯ್ದನು. ಅವಳಾದರೂ ಹಕ್ಕಿಯ ರೂಪವನ್ನೇ ಧರಿಸಿ ಕಂದರನೊಡನೆ ವಿಹರಿಸುತ್ತಿದ್ದಳು. ಆಕೆಯೇ ತಾಕ್ಷಿ ಎಂಬ ಹೆಣ್ಣು ಮಗಳನ್ನು ಕಂದರನು ಪಡೆದನು. ಅವಳೇ ಹಿಂದೆ ದುರ್ವಾಸ ಶಾಪಗ್ರಸ್ತಳಾಗಿ ವಪು ಎಂಬ ಅಪ್ಸರೆಯಾಗಿದ್ದಳು. ಇವತ್ತಿನ ವಿಡಿಯೋ ಬಂದು ಇದಾಗಿದೆ. ಶ್ರೀ ದೇವಿ ಮಹಾತ್ಮೆಯ ಪೂರ್ವ ಪೀಠಿಕೆಯ ಭಾಗ ಒಂದು. ನಾಳೆ ಮುಂದುವರಿದ ಭಾಗವನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ. ವಿಡಿಯೋ ಬೇಕು ಎನ್ನುವವರು ವಿಡಿಯೋ ಅಪ್ಲೋಡ್ ಮಾಡಿ ಎಂದು ಕಮೆಂಟ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.